ದಿನಚರ್ಯವನ್ನು ಪಾಲಿಸಿ, ಸಮತೋಲಿತ ಆಹಾರ, ಆರೋ ಆಯುರ್ವೇದದ ಶಕ್ತಿ, ರೋಗದಿಂದ ಶಾಶ್ವತ ಮುಕ್ತಿ ಅಂತ ಹೇಳ್ರಿ.
ಮುಕ್ತಿ,
ಆಯುರ್ವೇದ ಶಕ್ತಿ,
ರೋಗದಿಂದ ಶಾಶ್ವತ ಮುಕ್ತಿ.
ಆರೋಗ್ಯವೇ ಭಾಗ್ಯ. ಜನರಿಗಾಗಿ ಆರೋಗ್ಯ, ಜನರಿಗಾಗಿ ಆಯುರ್ವೇದ. ಆಯ್- ಆರೋಗ್ಯದಿಂದ ಬದುಕು ಸುಂದರ, ಆಯುರ್ವೇದದಿಂದ ಜಗತ್ತು ಸುಂದರ. ಜನರಿಗಾಗಿ ಮತ್ತು ಜಗತ್ತಿಗಾಗಿ ಆಯುರ್ವೇದ.
ಘೋಷವಾಕ್ಯ, ಘೋಷವಾಕ್ಯ. ಜನರಿಗಾಗಿ ಮತ್ತು ಜಗತ್ತಿಗಾಗಿ ಆಯುರ್ವೇದ.
ಜನರಿಗಾಗಿ ಮತ್ತು ಜನರಿಗಾಗಿ ಮತ್ತು ಜಗತ್ತಿಗಾಗಿ ಆಯುರ್ವೇದ.
ಜನರಿಗಾಗಿ ಮತ್ತು ಜಗತ್ತಿಗಾಗಿ ಆಯುರ್ವೇದ.
ಜನರಿಗಾಗಿ ಮತ್ತು ಜಗತ್ತಿಗಾಗಿ ಆಯುರ್ವೇದ.
ಜನರಿಗಾಗಿ ಮತ್ತು ಆಯುರ್ವೇದ.
ಆರೋಗ್ಯದಿಂದ ಬದುಕು ಸುಂದರ, ಆಯುರ್ವೇದದಿಂದ ಜಗತ್ತು ಸುಂದರ. ಸುಂದರ ಆಯುರ್ವೇದದಿಂದ ಜಗತ್ತು ಸುಂದರ. ಆರೋಗ್ಯವೇ ಭಾಗ್ಯ, ಬದುಕಿಗೆ ಆಯುರ್ವೇದವೇ ಯೋಗ್ಯ. ಆರೋಗ್ಯವೇ ಭಾಗ್ಯ, ಬದುಕಿಗೆ ಆಯುರ್ವೇದವೇ ಯೋಗ್ಯ.
ಆಯುರ್ವೇದ ಹತ್ತನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂಗವಾಗಿ ಪೂರ್ವಭಾವಿಯಾಗಿ ಹಮ್ಮಿಕೊಂಡಂತಹ ಜಾಥಾ ಕಾರ್ಯಕ್ರಮದಲ್ಲಿ ಈಶ್ವರಿ ವಿಶ್ವವಿದ್ಯಾಲಯದ ಎಲ್ಲ ಎಲ್ಲರೂ ಬಂದು ಭಾಗಿಯಾಗಿ ಹಾಗೂ ನಮ್ಮ ಇಲಾಖೆಯ ಎಲ್ಲ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಭಾಗಿಯಾಗಿ ಹಾಗೂ ಎ ಎಫ್ ಐ ವೈದ್ಯಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ತಿಳಿಸಲು ಇಷ್ಟಪಡ್ತಾ ಇದ್ದೇನೆ.
ನೀವು ಸ್ವಲ್ಪ ಸರಿ. ಇನ್ನೊಂದ್ ಸ್ವಲ್ಪ
ಹಾಗೆಯೇ ಇದೇ ಥರನಾಗಿ ದಿನಾಂಕ ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಂದು ಹತ್ತು ಮೂವತ್ತು ಗಂಟೆಗೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಆ, ಹತ್ತನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಸಹ ಎಲ್ಲರೂ ಇದೇ ಥರನಾಗಿ ಉತ್ಸುಕರಾಗಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಈಗ ಎಲ್ಲರಿಗೂ ಇಡೀ ಆ, ಕಷಾಯ ಇದೆ.